ಅವ್ನ್ ಕಾಲ ಆಪರೇಷನ್ ಮಾಡಿಸ್ಕೊಂಬ ಅಂದ್ರೆ ಕಣ್ಣ ಆಪರೇಷನ್ ಮಾಡ್ತೀರಾ? ಕನ್ನಿಮೋಳಿ ಅಂತ ಕೇಳಿದ್ದೀರಾ? ರಾಜ ಕನ್ನಿಮೋಳಿ ಅಂತ ಹಲ್ಕ ಕೆಲ್ಸಗಳೆಲ್ಲ ಮಾಡಿ ಸಿಕ್ಕಾಕೊಂಡ್ರಲ್ಲ, ಅವ್ರದೇ ಕೇಸ್ ಅದು. ಅವ್ರ ಹೆಸರು ಹಾಕ್ಬಿಟ್ರೆ ಅವಮಾನ ಆಗುತ್ತೆ ಅಂತ ಆ ಇನ್ನೊಬ್ಬನ ಯಾವನ್ನ ಮೂಲೆ ಅವನ ಹೆಸರನ್ನ ಹಾಕ್ಬಿಟ್ರು, Sanjay Chandra. I may be permitted to read the complaint ಅಂತ ಅನ್ಬೇಕು. ಓದ್ಕೊಳ್ಳಿ ಅಂದ್ರೆ ನಾವು ಓದ್ಕೊಂಡು ವಜಾ ಮಾಡ್ತೀವಪ್ಪ. ನಿಮ್ಮ ಲವ್ ಅಫೇರ್ ಎಲ್ಲ ಬೇಡ ಆಗಿದ್ದಿದ್ರೆ ಬೇರೆ ಮದುವೆ ಮಾಡ್ಬೇಕಾಗಿತ್ತು, ಕೊಂದಾಕ್ಬಿಡೋದು ಒಬ್ಬನ್ನ. ಟಿವಿನಲ್ಲಿ ತೋರಿಸುವಾಗ ಆ ಶಾಲೆ ಬಸ್ಸನ್ನಾಗ್ಲಿ, ಆ ಹೆಸರಿರುವಂತ ಬಸ್ಸನ್ನಾಗ್ಲಿ ಅಥವಾ ಯೂನಿಫಾರ್ಮ್ ಆಗ್ಲಿ ತೋರಿಸ್ಕೊಡ್ದು ಅಂತ ಇದೆ ರೂಲ್ ಅಲ್ಲಿ. ನನ್ ಮಗ ನನ್ ಕೇಳಕ್ಕೆ ಬರಲ್ಲ, ನಿನ್ಗೆಲ್ಲ ಬರೇ ತಪ್ಪೇ ಕಾಣುತ್ತೆ, ಅದಕ್ಕೆ ನಿನ್ನ ಹತ್ರ ತೋರ್ಸೋದೇ ಇಲ್ಲ ಅಂತ. ಮಶ್ಗಿರಿ ಅಲ್ಲ ಈ ಕೋರ್ಟ್ಗೆ ಬರೋದು ಅಂದ್ರೆ. ಏನೋ ಪಾಪ ಹುಡುಗರು ಬರ್ತಾರೆ, ಒಂಚೂರು ಓದ್ಕೊಂಡ್ ಬಂದಿರ್ತಾರೆ ಅಂತ ಹೇಳೋದು ಅಂತ ನೋಡಿದ್ರೆ ಇಂಥವೇ ಎಲ್ಲ. ವೆಟ್ಟು ಡ್ರೈ ಎಲ್ಲ ಕಾನೂನಿಲ್ಲ, ಗಾಂಜಾ ಗಾಂಜಾನೆ, ವಿಷ ವಿಷಾನೆ ಅಂತಂದ್ರೆ ಗಾಂಜಾ ಬೆಳೆಯೋ ಕಡೆ ನೀವ್ ಯಾಕಿದ್ರಿ? ನೀವು ಸೇರ್ಕೋಬಾರ್ದ ಅಲ್ಲಿ ಕೆಲ್ಸಕ್ಕೆ. ಒಳ್ಳೆ ಚೆನ್ನಾಗಾಯ್ತಲ್ಲ, ಗೊತ್ತಿಲ್ಲದೆ ಮರ್ಡರ್ ಮಾಡ್ಬಿಟ್ರಿ ಅಂತೇಳಿ. ತಾತನ್ ಕಾಲ ಡಿಸಿಷನ್ಸ್ ಎಲ್ಲ ಕೊಟ್ಟಿದ್ದೀರಲ್ಲ, ಇದು ಯಾವ್ದು ಅಪ್ಲಿಕಬಲ್ ಆಗಲ್ಲ. Why have written all these things? These are all overruled judgments. ಏ ನಾವೆಲ್ಲ ನಮ್ಗೆ ನೋಡ್ರೆ ಗೊತ್ತಾಗಲ್ವಾ ಅಂತನ. ಒಂದೊಂದು ಓವರ್ ರೂಲ್ಡ್ ಜಜ್ಮೆಂಟ್ಗೆ 10-10 ಸಾವಿರ ರೂಪಾಯಿ ಕಾಸ್ಟ್ ಹಾಕ್ತೀನಿ, ಅವಾಗ ಕರೆಕ್ಟ್ ಆಗಿ ಡ್ರಾಫ್ಟಿಂಗ್ ಆಗುತ್ತೆ. How can Sanjay Chandra be made applicable to this case in a 438? ಏನ್ ಯಾರು ಓದಿರಲ್ಲ ಅಂತ ತಿಳ್ಕೊಂಡಿದ್ದೀರ ನೀವೆಲ್ಲ ಬರೆಯೋಕೆ? Have read Sanjay Chandra versus CBI? Have read? What is that case? Don't say all those things incorrect things. Have read Sanjay Chandra? Take out your para number 31. ಎಲ್ಲ ಸುಮ್ನೆ ಏನೇನೋ ಅವ್ರಿಗೆ ಗೊತ್ತಿಲ್ಲದೆ ಇರೋದೆಲ್ಲ ಆ ಕಕ್ಷಿಗಾರರಿಗೆ ಅವ್ನು ಯಾರೋ ಕೆಲಸ ಮಾಡಕ್ ಬಂದಿರೋನ್ಗೆ ಇವೆಲ್ಲ ಬರ್ದ್ ಬಿಡೋದು. What for you written all these things? Read that judgment. Read, no? ಕೊಡ್ರಿ ಅವ್ರಿಗೆ Sanjay Chandra 2012 SCC. What the case about? ಅವ್ನ್ ಕಾಲ ಆಪರೇಷನ್ ಮಾಡಿಸ್ಕೊಂಬ ಅಂದ್ರೆ ಕಣ್ಣ ಆಪರೇಷನ್ ಮಾಡ್ತೀರಾ? Who have drafted this? Who is he? Come here, let him come here. I ask him how that Sanjay Chandra will be applicable for a 438 petition. ಮಾಡಕ್ ಬೇರೆ ಕೆಲಸ ಇಲ್ಲ ನೋಡಿ. ಕೊಡ್ರಿ ಅವ್ರಿಗೆ ಓದ್ಲಿ. Do you know at least what the Sanjay Chandra case is? Then why are you appearing? How many years you put in? First year. ಕಾಲೇಜಲ್ಲಿ ಹೇಳ್ಕೊಡ್ಲಿಲ್ವಾ? ತಮಾಷೆ ಮಾಡಕ್ ಬರ್ತೀರಾ ಕೋರ್ಟ್ಗೆ? Who is the fellow who has drafted? Get him. Pass it over. Get him. ನಾನು I impose heavy cost on this. ಯಾಕೆ ಅಪಾಲಜಿ? ಸುಮ್ಮನೆ ಏನೋ ಸಾಹೇಬ್ರಿಗೆ ಗೊತ್ತಿರಲ್ಲ ಅಂತ ತಿಳ್ಕೊಂಡು ಎಲ್ಲ ಹಾಕ್ಬಿಡ್ತೀರಾ?
That was pertaining to 2G. After arrest, after charge sheet. This a petition under section 438. Why have written that? ಸುಮ್ನೆ ಪೇಜ್ ತುಂಬ್ಸಕ್ ಅವೆಲ್ಲ ಬರೆದ್ರೇನು? 438ಗೆ ಸಂಜಯ್ ಚಂದ್ರ ಹೆಂಗ್ರಿ ಅಪ್ಲಿಕಬಲ್? ಕನ್ನಿಮೋಳಿ ಅಂತ ಕೇಳಿದ್ದೀರಾ? ರಾಜ ಕನ್ನಿಮೋಳಿ ಅಂತ ಹಲ್ಕ ಕೆಲ್ಸಗಳೆಲ್ಲ ಮಾಡಿ ಸಿಕ್ಕಾಕೊಂಡ್ರಲ್ಲ, ಅವ್ರದೇ ಕೇಸ್ ಅದು. ಅವ್ರ ಹೆಸರು ಹಾಕ್ಬಿಟ್ರೆ ಅವಮಾನ ಆಗುತ್ತೆ ಅಂತ ಆ ಇನ್ನೊಬ್ಬನ ಯಾವನ್ನ ಮೂಲೆ ಅವನ ಹೆಸರನ್ನ ಹಾಕ್ಬಿಟ್ರು ಸಂಜಯ್ ಚಂದ್ರ. It is pertaining to the auction of 2G bandwidth. 20 ವರ್ಷದ ಕೆಳಗಡೆ ಆಗಿರೋ ಕೇಸ್ನ ತಗೊಂಬಂದ್ಬಿಟ್ಟು, ಹಳೇದ್ನೆಲ್ಲ ತಗೊಂಬಂದ್ಬಿಟ್ಟು 438ಗೆ ಹಾಕ್ತೀರಿ. ಹೆಂಗೂ ಗೊತ್ತಾಗಲ್ಲ ಸಾಹೇಬ್ರಿಗೆ. ಈ ಭಾವನೆ ಬಿಟ್ಬಿಡ್ಬೇಕು. Why have written that in the petition? ದಪ್ಪ ಆಗ್ಬೇಕು ಅಂತಲಾ? ತುಂಬಾ ಗ್ರೌಂಡ್ಸ್ ಹಾಕಿದೀವಿ ಅಂತಲಾ? Then why have included that? ಬಿಡಮ್ಮ, ತುಂಬಾ ದೊಡ್ಡದಿದೆ ಪೇಜ್ ಎಲ್ಲ, ದಂಡ ಮಾಡಬೇಡ. ದತ್ತು ಸಾಹೇಬರ ಜಜ್ಮೆಂಟು. ಮಶ್ಗಿರಿ ಅಲ್ಲ ಈ ಕೋರ್ಟ್ಗೆ ಬರೋದು ಅಂದ್ರೆ. ಏನೋ ಪಾಪ ಹುಡುಗರು ಬರ್ತಾರೆ, ಒಂಚೂರು ಓದ್ಕೊಂಬಂದಿರ್ತಾರೆ ಅಂತ ಹೇಳೋದು ಅಂತ ನೋಡಿದ್ರೆ ಇಂಥವೇ ಎಲ್ಲ. ಇದ್ರ ಮೇಲೆ ಮೆನ್ಷನಿಂಗು ಗ್ರೇಟ್ ಅರ್ಜೆನ್ಸಿ ಅಂತ. ನೀವು ಸೇ ಫಾಲ್ಸ್ಲಿ ಇಂಪ್ಲಿಕೇಟೆಡ್ ಅಂತ ಸೇರಿಸ್ಬಿಟ್ಟಿದ್ದಾರೆ ಅಂತ. ಯಾಕೆ ಸೇರಿಸ್ಬಾರ್ದು? ಗಾಂಜಾ ಬೆಳೆದಿದ್ದಾನೆ, ಸಮಾಜಕ್ಕೆ ಸಮಾಜ ಘಾತುಕ ಶಕ್ತಿಗಳು ಇವೆಲ್ಲ ಸೇರ್ಲಿ, ಒಳಗಡೆ ಇರ್ಲಿ. Get him, get him, who is drafted? Your name is there, you have signed. ಕೆಳಗಡೆ ಏನ್ ಬರ್ದಿದ್ದೀರಿ ನೋಡ್ರಿ. ಏನು ಮತ್ತೆ ನೀವೇ ತಾನೇ ಅದು? ಮತ್ತೆ ಇದೆಲ್ಲ ಸೇರ್ಸಿ ಬರೀರಿ ಹೇಳ್ತೀನಿ. ಅಲ್ಲ, ನೀವು ನಾನು ಓದ್ತೀನಿ ಅಂತ ಹೇಳ್ಬೇಕು, ನನ್ಗೆ ಓದು ಅಂತ ಹೇಳೋದಲ್ಲ. I may permitted to read the complaint ಅಂತ ಅನ್ಬೇಕು ನೀವು. ಅವಾಗ ನಾವು ಹ್ಞೂ ಅಂತೀವಿ. ನೀವೇನ ನೀವೇ ಓದ್ಕೊಳ್ಳಿ ಅಂತ ಹೇಳ್ತಾ ಇದ್ದಂಗಿದ್ದೀರಿ. ಇದೆಲ್ಲ ಮೂಟ್ ಕೋರ್ಟಿಂದ ಎಫೆಕ್ಟ್. ನೀವು ಹೋಗಿದ್ರ ಮೂಟ್ ಕೋರ್ಟ್ಗೆ? ಅಗೋಳಿ ನೋಡಿ, ಅದಕ್ಕೆ ಕರೆಕ್ಟ್ ಆಗಿದೆ.
ಇದೇ ಎಫೆಕ್ಟ್ ಅಲ್ಲಿ. ಹಂಗೆಲ್ಲ ನಡೆಯಲ್ಲ, ಅದು ಬರೇ ಮೂಟು, ಇದು ರೂಟು, ಗೊತ್ತಾಯ್ತಲ್ಲ? ಪ್ರಾಬ್ಲಮ್ ಬರೋದೇ ಅಲ್ಲಿ. I may be permitted to read the complaint ಅಂತ ಅನ್ಬೇಕು. ಓದ್ಕೊಳ್ಳಿ ಅಂದ್ರೆ ನಾವು ಓದ್ಕೊಂಡು ವಜಾ ಮಾಡ್ತೀವಪ್ಪ. ಏನ್ ಮೂಟ್ ಮಾಡ್ತಾರೋಪ್ಪ. ಎಲ್ಲೋ ನಾನು, ವೀರಪ್ಪನವರು, ಸುಜಾತ ಮೇಡಮು ಎಲ್ಲ ಹೋಗಿದ್ವಿ ಒಂದ್ ಪ್ರತಿಷ್ಠಿತ ಕಾಲೇಜಿಗೆ, ಆಯ್ತಲ್ಲ, ಹೆಸರೆಲ್ಲ ಬೇಡಪ್ಪ. ದಿನೇಶ್ ಕುಮಾರು ಎಲ್ಲ ಹೋಗಿದ್ವಿ, ಸೋಮಶೇಖರ್ ಸಾಹೇಬ್ರು ಎಲ್ಲ ಹೋಗಿದ್ವಿ. ನಮ್ದು ಡಿವಿಷನ್ ಬೆಂಚಿನ ಜಜ್ಮೆಂಟೇ ರೆಫರ್ ಮಾಡಿಲ್ಲ, ಅದೇ ಕ್ವಶನ್. ಕ್ವಶನ್ ಇರೋದೇನೆ ನಾನು ಮತ್ತೆ ಸಾಹೇಬ್ರು ಕೂತ್ಕೊಂಡು ಒಂದು ಡಿವಿಷನ್ ಬೆಂಚಲ್ಲಿ ಬರೆದ್ವಿ, ಅದೇ ಮೂಟ್ ಕ್ವಶನ್ ಇದ್ದಿದ್ದು. ನಮ್ ಜಜ್ಮೆಂಟ್ ಒಂದ್ ಬಿಟ್ಬಿಟ್ಟು ಮಿಕ್ಕಿದೆಲ್ಲ ಮಾಡಿದ್ದಾರೆ. ನಾ ಮೇಷ್ಟ್ರು ಕೇಳ್ದೆ, ಅಲ್ರಿ ಮೂಟ್ ಕೋರ್ಟ್ ಇಂದ ಕ್ವಶನ್ ಫ್ರೇಮ್ ಮಾಡಿರೋದೇ ನಮ್ ಡಿವಿಷನ್ ಬೆಂಚ್ ಮೇಲೆ, ಹುಡುಗರು ಅದನ್ನೇ ತಯಾರಾಗಿಲ್ಲ, ನೀವು ಅವ್ರಿಗೆ ಫಸ್ಟ್ ಪ್ರೈಸ್ ಕೊಟ್ಬಿಟ್ರೆ ಇನ್ ಮಿಕ್ದವ್ರ ಗತಿ ಏನು? ಈಗ ಮೂಟ್ ಕೋರ್ಟ್ ಅಂತಂದ್ರೆ ಗೂಗಲ್ಗೆ ಹೋಗೋದು, ಅದ್ರ ಮೇಲೆ ಡಿಸೈಡೆಡ್ ಕೇಸಸ್ ಇರುತ್ತಲ್ಲ ಅದೆಲ್ಲ ತಗೊಳ್ಳೋದು, ಅದನ್ನ ಕಾಪಿ ಪೇಸ್ಟ್ ಮಾಡೋದು, ಅದನ್ನ ಟೆಸ್ಟಿಮೋನಿಯಲ್ಸ್ ಅಂತ ಕಳಿಸ್ಬಿಡೋದು. ನನ್ ಮಗ ನನ್ನ ಕೇಳಕ್ಕೆ ಬರಲ್ಲ, ನಿನ್ಗೆಲ್ಲ ಬರೇ ತಪ್ಪೇ ಕಾಣುತ್ತೆ, ಅದಕ್ಕೆ ನಿನ್ನ ಹತ್ರ ತೋರ್ಸೋದೇ ಇಲ್ಲ ಅಂತ. ಅಂದ್ರೆ ನಿಮ್ ಮೇಷ್ಟ್ರೇ ಕರೆಕ್ಟ್ ಅಪ್ಪ, ನಿನ್ಗೆ ಅವ್ರ ಹತ್ರನೇ ತೋರ್ಸು. ಟೆಸ್ಟಿಮೋನಿಯಲ್ಗೆ ಬೆಲೆನೇ ಇಲ್ಲ ಈಗ. ಹುಡುಗರು ನೇರವಾಗಿ ಕೂತ್ಕೊಂಡು ಪ್ರಿಪೇರ್ ಆಗಲ್ಲ ಏನಿದೆ ಅಂತ. ಅದ್ಯಾರೋ ಇರೋದನ್ನ ಅಲ್ಲಿ ತಗೊಳ್ಳೋದು, ಅದನ್ನ ಕಾಪಿ ಪೇಸ್ಟ್ ಮಾಡ್ಬಿಡೋದು, ಬಣ್ಣ ಬಣ್ಣವಾಗಿ ಅದಕ್ಕೆಲ್ಲ ಈ ತರ ಇದೆಲ್ಲ ಹಾಕ್ಬಿಡೋದು, ಹಾಕ್ಬಿಟ್ಟು ಕೊಟ್ಬಿಡೋದು. ನನಗ್ ತಿಳಿದ ಮಟ್ಟಿಗೆ ನೋಡಿ ಇದೆಲ್ಲ ಇದೆ ನಮ್ಗೆಲ್ಲ ಇದು ಆಕ್ಚುಲ್ ಆಗಿ ಎರಡು ಇಟ್ಟಿದ್ದಾರೆ ಇಲ್ಲಿ, ಒಂದ್ರಲ್ಲೇ ಎರಡು ಕಲರ್ ಬರೋದು ಇರ್ತಿತ್ತು. ನಾವು ಕಂಡಂಗ್ ನಮ್ ಜಡ್ಜಸ್ ಎಲ್ಲ ಹತ್ರ ಎಲ್ಲ ಇದ್ದಿದ್ದು ಇದೇನೇನೆ ನೋಡಿ ಇದು ಆಯ್ತಲ್ಲ, ಎರಡು ಒಂದೇ ಪೆನ್ಸಿಲ್ ಇರ್ತಿತ್ತಲ್ಲ, ನಾವು ಅದನ್ನೇ ನೋಡ್ತಾ ಇರೋದು ಇದನ್ನೇನೆ. ಹಿಂಗೆ ಸಾಹೇಬ್ರು ಹಿಂಗ್ ಇಟ್ಕೋತಾರ ಹಿಂಗ್ ಇಟ್ಕೋತಾರ ಅಂತ, ಅವ್ರು ಯಾವಾಗ ಹಿಂಗ್ ಇಟ್ಕೊಂಡು ಹಿಂಗ್ ಹಾಕೊಂಡ್ರು ಅಂತಂದ್ರೆ ಒಳಗಡೆನೆ ಡೋರ್ ಸ್ಟಾರ್ಟ್, ಓ ಹೋಯ್ತು ನಮ್ ಕೇಸು. ಯಾವಾಗ ಹಿಂಗ್ ಇಟ್ಕೊಂಡು ಹಾಕೋತಾ ಇರ್ತಾರೋ ಅವಾಗ ಪರವಾಗಿಲ್ಲ ನಮ್ ಕೇಸ್ ಇದೆ ಅಂತ. This was the indication. ಹಿಂಗೆ ಅವ್ರು ಕೆಂಪಿಂಗ್ ಹಾಕೊಂಡು ಹಿಂಗ್ ಮಾರ್ಕ್ ಮಾಡ್ಕೊಂಡ್ರು ಅಂತಂದ್ರೆ ಓ ತಿಥಿ ಆಯ್ತು ಅಂತ. ಹಿಂಗ್ ಹಾಕೊಂಡ್ರು ಅಂತಂದ್ರೆ ಪರವಾಗಿಲ್ಲ ನಮ್ ಪಾಯಿಂಟ್ ನ ನೋಟ್ ಮಾಡ್ಕೋತಾ ಇದ್ದಾರೆ. Justice BN Krishnan, NDV ಭಟ್ರು, ವಿಠಲ್ ರಾವ್ ಅವರೆಲ್ಲರನ್ನೂ ಇಷ್ಟೇನೆ. ನಾವು ಬರೇ ಪೆನ್ಸಿಲ್ ನೋಡ್ತಾ ಇರೋದು, ಯಾವ ಕಡೆಗೆ ಹೋಯ್ತದ ಪೆನ್ಸಿಲ್ ಕಲರ್ ಅಂತ. ಯಾವ್ದು ಇರ್ಲಿಲ್ಲ ಈ ತರದೆಲ್ಲ, ಬರೇ ಈ ತರ ಹಿಂಗಿತ್ತು. This is what was flagging.
ಇವಾಗ ಇಲ್ಲಿಂದ ಹಿಡಿದು ಇಲ್ಲಿ ತನಕ ಬರೇ ಅದೇ ಇರುತ್ತೆ. ಯಾವ್ದು ನೋಡ್ಬೇಕು, ಇಂಪಾರ್ಟೆಂಟ್ ಯಾವ್ದು, ಅನ್ಇಂಪಾರ್ಟೆಂಟ್ ಯಾವ್ದು, ಎಲ್ಲ ಪೇಜು ಇಂಪಾರ್ಟೆಂಟ್. ಓದಮ್ಮ. ಅವೆಲ್ಲ ಹೆಸರು ಓದ್ಬಾರ್ದು, ಗೊತ್ತಾಯ್ತಲ್ಲ? There is a provision in the POCSO Act which says that the identity of the victim girl must as far as possible be screened, kept in secrecy ಅಂತ. So much so that ಟಿವಿನಲ್ಲಿ ತೋರಿಸುವಾಗ ಆ ಶಾಲೆ ಬಸ್ಸನ್ನಾಗ್ಲಿ, ಆ ಹೆಸರಿರುವಂತ ಬಸ್ಸನ್ನಾಗ್ಲಿ ಅಥವಾ ಯೂನಿಫಾರ್ಮ್ ಆಗ್ಲಿ ತೋರಿಸ್ಕೂಡ್ದು ಅಂತ ಇದೆ ರೂಲ್ ಅಲ್ಲಿ. ಇವ್ರು ಪೊಲೀಸ್ನವರು ಇವೇ ಬರ್ಕೋತಾರೆ. ನೊಂದ ಬಾಲಕಿ ಅಂತ ಅಷ್ಟೇ ಬರಿಬೇಕು. ನಾವು ಜಡ್ಜ್ಮೆಂಟ್ ಬರೀವಾಗ್ಲೂ ಅಷ್ಟೇನೆ, ವಿಕ್ಟಿಮ್ ಗರ್ಲ್ ಅಂತ ಅಷ್ಟೇ ಹೇಳ್ಬೇಕು. ಇನ್ ಕೇಸ್ ಡಿಪೋಸಿಷನ್ ಬಂದ್ರೆ ಅದನ್ನ ಇವ್ರಿಗೆ ಹೇಳುವಾಗ ಸ್ಕ್ರೀನ್ ಮಾಡಕ್ ಹೇಳ್ಬೇಕು. ಟೆಕ್ನಿಕಲ್ ಸ್ಟಾಫ್ಗೆ ಸ್ಕ್ರೀನ್ ಮಾಡ್ಬೇಕು, ಆ ಹುಡುಗಿದ ಹೆಸರು ಬರಬಾರ್ದು. ಆಯ್ತು.
ಪ್ರೌಢಶಾಲೆಗೆ ಮಗಳು ಮನೆಯಲ್ಲಿ ಒಬ್ಬಳೇ ಇದ್ದ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಇವನ ಮಗಳು ರಸ್ತೆಯಲ್ಲಿ ಹೋಗುವಾಗ ಅನಾವಶ್ಯಕವಾಗಿ ತೊಂದರೆಯನ್ನು ನೀಡುತ್ತಿರುತ್ತಾರೆ.
ಒಟ್ಟಲ್ಲಿ ಏನೋ ಮಾಡಿದಿರಿ ಆ ಹುಡುಗಿಗೆ ನೀವು. ಒಟ್ಟಲ್ಲಿ ನೀವು ಆ ಹುಡುಗಿ ಹಿಂದೆ ಬಿದ್ದಿದ್ದೀರಿ. ಥರ್ಡ್, ನಿಮ್ಮ ಹೆಸರೇನಮ್ಮ? Mrs. Divya and learned HCGP, petition under section 438 CrPC with the following prayer. First, next para. Brief facts of the case are as under. Upon the complaint lodged by Devappa NU, Shanivar Sante Police have registered a case in crime number 90/2022 on 16/12/2022 for the following offences. First, a gist of the complaint averments reveal that when complainant and his wife had been to carry out agriculture operations since there was a rain, comma, he returned to the house for taking the vehicle as there was no bus facility. At that juncture, he noticed that the accused petitioner had entered the house taking advantage of the loneliness of the victim girl and was kissing the victim girl in the bedroom. First, after registering the case, police are investigating the matter. The attempt made by the petitioner to obtain an order of grant of bail is turned down by the learned principal district and session judge in CMIS number 397 of 2022 by order dated 12 January 2023. First, next para. Petitioner vehemently contended that the entire case is a concocted case and in fact, in respect of the same incident, In respect of the alleged incident, comma, a complaint was already lodged by the mother of the victim girl, which was registered in crime number 509 of 2022. And 5 days later, the father of the complaint as father of the victim girl has lodged a second complaint. Full stop. This court, full stop, next para. She further contended that if the incident as alleged by the mother of the victim girl were to be true, then the incident as alleged by the father of the victim girl would not have taken place at all, and the said aspect of the matter is not taken note of by the learned district judge while rejecting the prayer of the petitioner and sought for allowing the petition. Per contra, learned HCGP opposes the bail grounds. Full stop. Next para. Peruse the material on record. ಇದ್ರಲ್ಲಿ ನೋಟಿಸೇ ಹೋಗಿಲ್ವಲ್ಲ ಸೆಕೆಂಡ್ ಪೆಟಿಷನರ್ಗೆ? ಮೊದ್ಲೇ ಹೇಳತ್ತಾನೆ learned HCGP to take notice and file objection. ಅದು ಮಾಡಿ ಇಟ್ಟಿರೋ ಒಂದ್ ಕಡೆ ಯಾವ ತರ. Issue emergent notice to second respondent, relist this matter on 23/3. Jagadish, what can be done, sir? ಸತ್ತವನ್ಗೆ ಮನೆಗೆ ಏನು ಇರ್ಲಿಲ್ವಾ? ಅವ್ರ ತಂದೆ ತಾಯಿಗೆ ಹೊಟ್ಟೆ ಉರಿಯಲ್ವಾ? ಇವ್ರ ಮಕ್ಕಳು ಮಾತ್ರ ನೋಡ್ಬೇಕಾ? ಸತ್ತವನ್ ಏನ್ ಮಾಡಿದ್ದ? ನಿಮ್ಮ ಲವ್ ಅಫೇರ್ ಎಲ್ಲ ಬೇಡ ಆಗಿದ್ದಿದ್ರೆ ಬೇರೆ ಮದುವೆ ಮಾಡ್ಬೇಕಾಗಿತ್ತು. ಕೊಂದಾಕ್ಬಿಡೋದು ಒಬ್ಬನ್ನ. ನನ್ಗೆ ಇವೆಲ್ಲ ಅರ್ಥನೇ ಆಗೋದಿಲ್ಲ. ಸತ್ತವ್ರ ಮನೆಯಲ್ಲಿ ಏನು ಹ್ಯೂಮನ್ ರೈಟ್ ಇರಲ್ವಾ? ಮತ್ತೆ yes, you file objections. HGP seeks time, file objections. Relist this matter on 21/3. Yes. <clears throat>